ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಬದುಕಿದು ಸುಂದರ, ನಮ್ಮ ಬದುಕಿದು ಸುಂದರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಏಳನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವಂತಹ ಒಂದು ಸಂದ ಸಮಾರಂಭ ಹಾಗೂ ಶಾಲಾ ವಾರ್ಷಿಕೋತ್ಸವದ ಈ ಸಮಾರಂಭದೊಳಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರು ಬಸವರಾಜಣ್ಣ ದೊಡ್ಡಮನಿಯವರೇ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಹುಲ್ಲೂರ್ ಸರ್ ಅವರೇ ಹಾಗೂ ನಮ್ಮ ಪ್ರೌಢಶಾಲೆಯ ಹೆಮ್ಮೆಯ ಹಿರಿಯ ಶಿಕ್ಷಕರು I M Chimlagi ಗುರುಗಳೇ ಹಾಗೂ ಈ ಶಾಲೆಯ ಎಲ್ಲ ಶಿಕ್ಷಕ ಬಂಧುಗಳೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಪಾಲಕ ಬಂಧುಗಳೇ, ತಮಗೆಲ್ಲರಿಗೂ ನನ್ನ ಅನಂತ ವಂದನೆಗಳನ್ನ ಸಲ್ಲಿಸುತ್ತಾ, ನನಗೆ ಅನ್ಸಾಕತ್ತದ ನನ್ನ ಮಾತಿಗಿಂತ ತಾವು ಪಾಲಕರೆಲ್ಲ ಬಂದಿರೋದು ಯಾತಕ್ಕೋಸ್ಕರ ಅಂದ್ರೆ, ನಾನು ಕಾರ್ನೊಳಗೆ ಬರ್ತಾ ಇರ್ಬೇಕಾದ್ರೆ ಕೇಳ್ತಾ ಇದ್ದೆ, ಸರ ಎಷ್ಟು ಗುಂಟಲ್ ಸರ ಕೇಳಾಕತ್ತಿದ್ದೆ ನಾನು, ಸರ ಎಷ್ಟು ಡಾನ್ಸ್ ಮಾಡಿದಿರಿ, ನಾಟಕ ಎಷ್ಟು ಮಾಡಿದಿರಿ ಅಂದ್ರೆ ಟೋಟಲ್ ಒಂದು ಇಪ್ಪತ್ತೆಂಟು ಐಟಮ್ಸ್ ಇದೆ ಅದರೊಳಗೆ ಅಂತ ಹೇಳಿದ್ರು.
ಹೇಳ್ರಿ ಸರ್. ಒನ್ ಅವರ್ ಪುಣೆ ರೀ. ಸರ್ ಸರ್ಗೆ ಹೇಳ್ಬಿಡ್ರಿ, ಕುಂಟೋಜ್ ಸರ್ಗೆ. ಹ್ಞೂ, ಸರಿ ಸರಿ.
ಅದಕ್ಕೆ ನಾನಂದ ಡಿಸೈಡ್ ಮಾಡಿದೆ, ನಾನು ಮಾತಾಡೋದಕ್ಕಿಂತ ಮಕ್ಕಳಿಗೆ ವೇದಿಕೆಯನ್ನು ಕೊಡಬೇಕು ಅನ್ನುವಂತಹ ವಿಚಾರ ನಾನು ಮಾಡ್ಕೊಂಡೇ ಬಂದೆ.
ಈಗ ಸದ್ಯ ಐತೇನು ರೀ? ಈಗಲ್ಲ.
ಮುದ್ದು ಮಕ್ಕಳೇ, ಅಲ್ಲಲ್ಲಲ್ಲಲ್ಲಲ್ಲಿ ತಯಾರಾಗಿ ಕೂತ್ಕೊಂಡಿದ್ದೀರಲ್ಲ, ನೀವುಗಳು ಹೇಗೆ ಕಾಣಕತ್ತೀರಿ ಅಂತಂದ್ರೆ ದೇವಲೋಕದ ನಕ್ಷತ್ರಗಳು ಭೂಮಿಗೆ ಬಂದು ದೇವಲೋಕವನ್ನ ಮರು ಸೃಷ್ಟಿ ಮಾಡಿದರೆ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಒಂದು ಹುರುಪಿದೆ, ಒಂದು ಹುಮ್ಮಸ್ಸಿದೆ, ಈ ವೇದಿಕೆ ಮೇಲೆ ನಾನು ಕುಣಿಬೇಕು, ನಾನು ಹಾಡ್ಬೇಕು. ಯಾಕಂದ್ರೆ ಸತತವಾಗಿ ಓದು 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 ಅಂತಂದ್ರೆ ಆ ಓದಿನೊಳಗೆ ಓದ್ತೀವಿ, ಆದ್ರೆ ಅದ್ರ ಜೊತೆಗೆ ಕೂಡ ಪಠ್ಯೇತರವಾಗಿ ನಾನು ಏನ್ ಮಾಡಬಲ್ಲೆ ಅನ್ನುವಂಥದ್ದಕ್ಕೆ ಇಲ್ಲಿ ಎಲ್ಲಾ ಗುರುಮಾತೆಯರು, ಇಲ್ಲಿ ಗುರುಗಳು ತಮಗೆ ಒಂದಷ್ಟು ಅವಕಾಶವನ್ನ ಕೊಟ್ಟು ಈ ವೇದಿಕೆ ಮೇಲೆ ನೃತ್ಯ, ನಾಟಕ ಇವೆಲ್ಲದರ ರೂಪಕ ಎಲ್ಲದರ ಸಂಯೋಜನೆಯನ್ನ ಇಲ್ಲಿ ಮಾಡಿದ್ರಲ್ಲ, ಆ ನಿಜಕ್ಕೂ ಕೂಡ ಅರ್ಥಪೂರ್ಣವಾಗಿರುವಂತ ಒಂದು ಕಾರ್ಯಕ್ರಮ. ಮಕ್ಕಳ, ಒಂದು ಒಂದು ಘಟನೆಯನ್ನ ಹೇಳ್ತೀನಿ ನಿಮ್ಗೆ. ಒಂದು ಹುಡುಗಿ ಎಂಟನೇ ಕ್ಲಾಸ್, ಒಂದು ಹುಡುಗಿ ಎಂಟನೇ ಕ್ಲಾಸು, ಎಂಟನೇ ಕ್ಲಾಸ್ನೊಳಗೆ ಇರ್ಬೇಕಾದ್ರೆ ಅಪ್ಪ ಅಮ್ಮನ ಜೊತೆ ಒಂದು ಒಂದು ತಮ್ಮ ಬಂಧುಗಳ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾಳೆ.
ಒಂದು ಸ್ವಲ್ಪ ಹಿಡ್ಕೊರಿ, ನಾ ಸರ್ ಹತ್ರ ಹೋಗ್ತೀನಿ. ವಿಡಿಯೋ ಮೇಡಮ್ ಅವ್ರದ್ದು ಕ್ಲೋಸ್ ಆಗೋಣ.
ಬಂಧುಗಳ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾಳೆ. ಅಲ್ಲಿ ಅಪ್ಪ ಯಾರನ್ನ ಪರಿಚಯ ಮಾಡ್ಕೊಡ್ತಾರೆ.
ನಮ್ಮ ದೂರದ ಸಂಬಂಧಿ ಇಂಥ ಆಫೀಸರ್ ಇದ್ದಾರೆ ಅಂತ ಪರಿಚಯ ಮಾಡಿಕೊಡ್ತಾರೆ. ಅಂದ್ರೆ ಅಲ್ಲಿ ಏನದ I A S officer ಇದ್ರಲ್ಲಿ ಅವರನ್ನು ಪರಿಚಯ ಮಾಡಿಕೊಡ್ತಾರೆ. ಅವರ ಕಣ್ಣುಗಳಲ್ಲಿ ಕಾಣುವಂತ ಒಂದು ಖುಷಿ ಏನಿತ್ತಲ್ಲ, ಮಗಳು ನೋಡ್ತಾಳೆ, ಅಬ್ಸರ್ವ್ ಮಾಡ್ತಾಳೆ. ಎಷ್ಟು ಮಕ್ಕಳು ನಿಮ್ಮ ತಂದೆ ತಾಯಿಗಳ ಖುಷಿನ, ನನಗೆ ಉತ್ತರ ಬೇಕು, ಎಷ್ಟು ಮಕ್ಕಳು ನಿಮ್ಮ ತಂದೆ ತಾಯಿಗಳ ಖುಷಿಗೋಸ್ಕರ ನಾನು ಏನ್ ಮಾಡ್ಬಲ್ಲೆ ಅಂತ ಅಂದ್ಕೊಳ್ತೀನಿ ಅನ್ನೋದಕ್ಕೆ ಇದ್ರ ಹೇಳಕತ್ತೀನಿ ನನ್ನ ಕತೆ. ನಿಮ್ಮ ನೃತ್ಯ ನಂತರದೊಳಗೆ ಆ ಮಗು ಅಪ್ಪನ ಕಣ್ಣೊಳಗಿರುವಂತಹ ಖುಷಿಯನ್ನ ಗಮನಿಸ್ತಾಳೆ. ಗಮನಿಸಿ, ಆ ಬೇರೆಯವರು I A S ಆದ್ರೇನೆ ಇಷ್ಟು ಖುಷಿ ಪಡ್ತಾನೆ ನಮ್ಮಪ್ಪ, ನಾನು I A S pass ಮಾಡಿದ್ರೆ ಮುಂದೆ ನಮ್ಮಪ್ಪ ಎಷ್ಟು ಖುಷಿ ಪಡ್ಲಿಕ್ಕಿಲ್ಲ ಅಂತ ವಿಚಾರ ಮಾಡ್ತಾಳೆ ಆ ಮಗಳು. ಹಾಗೆ ಓದ್ತಾಳೆ ಓದ್ತಾಳೆ. ಎಂಟನೇ ತರಗತಿಯಿಂದಲೇ ಏನ್ ಮಾಡ್ತಾಳೆ ಅಂದ್ರೆ, ಓದುವುದರ ಜೊತೆಗೆ ನಾನು ಕಂಡಂತಹ ಕನಸು ಅಪ್ಪನಿಗೆ ಗೊತ್ತಿಲ್ಲಾರ್ದಂಗೆ ನಾನು I A S preparation ಮಾಡ್ಕೊಳ್ಬೇಕು ಅಂತ ಪ್ರಿಪರೇಷನ್ ಮಾಡ್ತಾಳೆ. ಭಾರತದೊಳಗೆ ಅತಿಯ ಕಿರಿಯ ವಯಸ್ಸಿನೊಳಗ ಎರಡ್ ಸಾವಿರದ ಏಳರೊಳಗ I A S pass ಮಾಡ್ಕೊಳ್ತಾಳೆ. ಇಪ್ಪತ್ತೆರಡನೇ ವರ್ಷಕ್ಕೆ ಅವಳು ಯಾರು ಅಂದ್ರೆ ಸ್ವಾತಿ ಮೀನಾ ಅಂತ ಒಂದು ಹುಡುಗಿ. ಮಕ್ಕಳ ಕನಸುಗಳನ್ನ ಕಟ್ಟಬೇಕು. ಕನಸುಗಳು ನಾವು ಎಂಥ ಕನಸುಗಳನ್ನ ಕಟ್ಟಬೇಕಂದ್ರೆ ನನ್ನ ಜೀವನದೊಳಗೆ ನಾನು ಏನ್ ಸಾಧನೆ ಮಾಡಬಲ್ಲೆ, ಆ ಕನಸಿಗೆ ಅಪ್ಪ ಅಮ್ಮ ಯಾವ ರೀತಿ ನೀರ್ ಎರಿತಾರೆ ಅನ್ನುವಂಥದ್ದು ಕೂಡ ಮನೆಯೊಳಗೆ ಪಾಲಕರು ವಿಚಾರ ಮಾಡ್ಬೇಕಾಗಿದೆ. ಬರೀ ಬರೀ ಮಕ್ಕಳ ಕನಸು ಕಂಡ್ರಲ್ಲ, ಮಕ್ಕಳ ಕನಸಿನ ಜೊತೆಗೆ ಗುರುಗಳ ಶ್ರಮ ಇದೆ, ತಂದೆ ತಾಯಿಗಳ ಆಶೀರ್ವಾದ, ಅವರ ಅಪೇಕ್ಷೆಗಳಿವೆ. ಅವರ ಅಪೇಕ್ಷೆಗಳಿಗೆ ನಾವು ಕೂಡ ಶ್ರದ್ಧೆಯಿಂದ ಇಲ್ಲಿ ತನು ಮನ ಧನವನ್ನ ಧಾರೆ ಏರ್ಬೇಕಾಗ್ತದೆ. ಅದಕ್ಕೋಸ್ಕರ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ, ಅಲ್ಲಿ ಸ್ವಾತಿ ಮೀನಾ ಅನ್ನುವಂತ ಹುಡುಗಿ ಹೇಗೆ ಇಪ್ಪತ್ತೆರಡನೇ ವಯಸ್ಸಿಗೆ I A S ಆದ್ಲು, ಆಫೀಸರ್ ಆದ್ಲು. ಮೊನ್ನೆ ಮೊನ್ನೆ ಒಂದು ಒಬ್ರು ತಾಯಿ ಪದ್ಮಶ್ರೀ ಪ್ರಶಸ್ತಿ ಬಂತು. ಅಷ್ಟು ಬಡತನ ನಮ್ಗಿಲ್ಲ. ನಮ್ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತದ್ದು, ಕೆಲವೊಬ್ರು ಪಾಲಕರು ಹೇಳ್ತಾರೆ, ನಾವು ಬಹಳ ಕೂಲಿ ಮಾಡ್ಕೊಳ್ಬೇಕ್ರಿ, ನಮ್ ಕಡೆ ಏನು ಇಲ್ಲ, ನಮ್ಮ ಮಕ್ಕಳನ್ನ ಹೇಗ್ ನಾವು ಕಲಿಸ್ಬೇಕು ಅನ್ನುವಂಥದ್ದಕ್ಕೆ ನಾನು ಪಾಲಕರಿಗೆ ಈ ಮಾತನ್ನ ಹೇಳಕತ್ತೀನಿ. ಮೊನ್ನೆ ಒಂದು ಪದ್ಮಶ್ರೀ ಅವಾರ್ಡ್ ಬಂತು. ಯಾರಿಗೆ ಅಂತಂದ್ರೆ ವಿಜಯಲಕ್ಷ್ಮಿ ದೇಶಮಾನೆ ಅನ್ನುವಂತಹ ಆ ತಾಯಿಗೆ ಪದ್ಮಶ್ರೀ ಏನದ ಅವಾರ್ಡ್ ಬಂತು. ಒಬ್ರು ಡಾಕ್ಟರ್, ಕ್ಯಾನ್ಸರ್ ತಜ್ಞೆ, ಬೆಂಗಳೂರಿನ ಕಿದ್ವಾಯಿಯೊಳಗೆ ಆ ಏನದ ಅವರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸರ್ಜಿಕಲ್ ಡಿಪಾರ್ಟ್ಮೆಂಟ್ ಆಪರೇಷನ್ ವಿಭಾಗದೊಳಗ ಅವರು ಏನದ ವೈದ್ಯರಾಗಿದ್ದಾರೆ. ವೈದ್ಯರು ಎಷ್ಟು ಬಡತನ ಇತ್ತಂದ್ರೆ ಆ ತಾಯಿ ಹೇಳಿರುವಾಗ ನನಗೆ ಕಣ್ಣಲ್ಲಿ ನೀರು ತಾನೇ ತಾನಾಗಿ ಹೋಗ್ತಾ ಇತ್ತು. ಒಂದು ಮುಸುಕಿನ ಜೋಳ ಮೆಕ್ಕೆ ತೆನೆ ನಾನು ತಿಂದ್ರೆ ಅರ್ಧ ದಿನದ ಊಟ ಮುಗೀತು ಅಂತ ಹೇಳ್ತಿದ್ಲು. ಹೇಳಿದ್ರು ಅವತ್ತು ಅರ್ಧ ದಿನದ ಊಟ ಮುಗೀತು. ಒಂದು ಹಣ್ಣು ತಿಂದ್ರೆ ಮುಗೀತು. ಅಮ್ಮ ಏನದ ತರಕಾರಿಗಳನ್ನ ಹೊತ್ತು ಮಾರ್ತಿದ್ದಾಳೆ. ಆ ಅಷ್ಟು ನಮಗೆ ಊಟಕ್ಕೆ ಮಕ್ಕಳಿಗೆ ಕೊಡ್ಲಾರ್ದಷ್ಟು ಬಡತನ ನಮಗಿಲ್ಲ ಅಂತ ನಾನು ಅಂದ್ಕೊಳಕತ್ತೀನಿ. ಸರ್ಕಾರನು ಕೂಡ ನಮ್ಗೆಲ್ಲ ಕೊಟ್ಟಿದೆ, ಬಿಸಿ ಊಟ ಕೊಟ್ಟಿದೆ, ಹಾಲು ಕೊಟ್ಟಿದೆ, ಎಲ್ಲವನ್ನು ಕೂಡ ಕೊಟ್ಟು ನಾವು ಮಕ್ಕಳನ್ನ ಬೆಳೆಸ್ತಾ ಇದೀವಲ್ಲ, ಅವ್ರು ಹೇಳ್ತಾರೆ ನಾನು ಇಷ್ಟು ಕಷ್ಟದ ಬದುಕಿನೊಳಗೆ ಇದ್ದೆ ಅನ್ನುವಂಥದ್ದನ್ನ ಹೇಳ್ತಾರೆ. ಆದ್ರೆ ಅಪ್ಪ ಕನ್ಸ್ಕೊಂಡಿದ್ದ, ಅಮ್ಮ ಕನ್ಸ್ಕೊಂಡಿದ್ಲು, ನೀನ್ ಮಗಳೇ ನೀನು ವೈದ್ಯಳಾಗ್ಬೇಕು, ಎಂತ ವೈದ್ಯ ಅಂದ್ರೆ ಹೆಮ್ಮೆಯ ವೈದ್ಯ ಆಗ್ಬೇಕು, ಈ ನಾಡು ಮೆಚ್ಚುವ, ರೋಗಿಗಳು ಮೆಚ್ಚುವಂತ ಒಬ್ಬ ತಾಯಿ ಆಗ್ಬೇಕು ನೀನಂತ ಅಪ್ಪ ಯಾವಾಗ್ಲೂ ಹೇಳ್ತಿರ್ತಾರೆ. ಹಾಗೆ ಹೇಳುವಂತಹ ಸಂಗತಿ ಮಗಳ ಮನಸ್ಸಿನೊಳಗೆ ಎಷ್ಟು ಅಚ್ಚುತ್ತಿತ್ತು ಅಂತಂದ್ರೆ, ನಾನು ಏನೇ ಮಾಡ್ಲಿ ಡಾಕ್ಟರ್ ಆಗ್ಬೇಕು. ಆ ತಾಯಿ ಹೇಳ್ತಾಳೆ, ನನ್ ಕುಲಕಸುಬು ಕಾಯಕ, ನನ್ನ ಚಪ್ಪಲಿಗೆ ಹೊಲಿಗೆ ಹಾಕುವಂಥದ್ದು ನನ್ನ ಕಾಯಕ, ನನ್ನ ಕುಲ. ಆದ್ರೆ ಮನುಷ್ಯರಿಗೂ ಕೂಡ ನಾನು ಹೊಲಿಗೆ ಹಾಕಬಲ್ಲೆ ಅನ್ನುವಂಥದ್ದನ್ನ ನಾನು ಮನಗಂಡೆ, ನಾನು ವೈದ್ಯಳಾಗ್ಬೇಕನ್ನುವಂತ ಕನಸು ಕಂಡೆ. ಆದ್ರೆ ಅಲ್ಲಿ ನನಗೆ ಆ ಏನಿರ್ಲಿಲ್ಲ ಅಂದ್ರೆ ಎಂ ಬಿ ಬಿ ಎಸ್ ಹೋಗ್ಬೇಕಾದ್ರೆ ದುಡ್ಡಿರ್ಲಿಲ್ಲ. ಅಡ್ಮಿಷನ್ ಹೋಗ್ಬೇಕು, ಪಾಸ್ ಆಗ್ತಾಳೆ, ಹೋಗ್ಬೇಕಂತಾಳೆ, ಅಡ್ಮಿಷನ್ ಹೋಗ್ಬೇಕಾದ್ರೆ ದುಡ್ಡಿಲ್ಲ. ಅಮ್ಮ ತಾಳಿಯನ್ನು ಒತ್ತೆ ಇಟ್ಟು ಮಗಳನ್ನ ಎಂ ಬಿ ಬಿ ಎಸ್ ಓದಿಸ್ತಾಳೆ. ಇವತ್ತು ಅಂತಹ ತಾಯಿಗೆ, ಅಂತ ವಿಜಯಲಕ್ಷ್ಮಿ ದೇಶಮಾನೆ ಇಲ್ಲೇ ನಮ್ಮ ಗುಲ್ಬರ್ಗಾದವರು, ಗುಲ್ಬರ್ಗಾದವರು ಅವರಿಗೆ ಪದ್ಮಶ್ರೀ ಅಂತ ಅವಾರ್ಡ್ ಹೇಗ್ ಬಂತು ಅಂತಂದ್ರೆ ಅವ್ರ ಇಡೀ ಜೀವನವೇ ಸಾಧನೆ. ಆ ತಾಯಿ ಹೇಳ್ತಾಳೆ, ಮುಂದೆ ಎಂ ಬಿ ಬಿ ಎಸ್ ಮುಗೀತು, ಅಪ್ಪ ಕೇಳ್ತಾನೆ, ಅಮ್ಮ ನಿನ್ಗೊಂದು ಮದ್ವೆ ಮಾಡ್ಬೇಕಲ್ಲ ನಾನು ಅಂತ ಕೇಳ್ತಾನೆ. ಅಪ್ಪ ನನಗೆ ಮದುವೆ ಮಾಡಿ ಮತ್ತೊಂದು ಮನೆಗೆ ಹೋಗಿ ಆ, ನನಗೆ ಬದುಕೋದಕ್ಕಿಂತ ನನಗೆ ಸರ್ಜನ್ ಮಾಡಿಬಿಡು, ನನ್ನ ವೃತ್ತಿ ಜೊತೆಗೆ ನಾನು ಮದುವೆ ಆಗ್ಬಿಟ್ಟಿದ್ದೀನಿ ಅಂದ್ಕೊಳ್ತೀನಿ ಅಂತ ಹೇಳ್ತಾಳೆ. ಇವತ್ತು ಬೆಂಗಳೂರಿನೊಳಗೆ ಕಿದ್ವಾ ಆಸ್ಪತ್ರೆಯೊಳಗೆ ಅವರು ಆಪರೇಷನ್ ವಿಭಾಗದ ಸರ್ಜಿಕಲ್ ಡಿಪಾರ್ಟ್ಮೆಂಟ್ ಒಳಗೆ ಸೇವೆ ಸಲ್ಲಿಸ್ತಾರೆ. ಮೊನ್ನೆ ಮೊನ್ನೆ ಕಳೆದ ಹದಿನೈದು ದಿನಗಳ ಹಿಂದೆ ಪದ್ಮಶ್ರೀ ಪ್ರಶಸ್ತಿ ಬಂತು. ನಾವು ಪಟ್ಟಿರುವ ಶ್ರಮಕ್ಕೆ, ನಮ್ಮ ಶ್ರಮಕ್ಕೆ ಏನಾಗ್ತಾ ಇದೆ ಅಂತಂದ್ರೆ ಅಲ್ಲಿ ಒಂದಿಲ್ಲ ಒಂದು ದಿನ ಗೌರವ ಸಿಕ್ಕೇ ಸಿಗ್ತದೆ. ಅದಕ್ಕೆ ನಾವು ರೋಲ್ ಮಾಡೆಲ್, ಮಾದರಿ ವ್ಯಕ್ತಿಗಳಂತ ಹೇಳ್ತೀವಲ್ಲ, ನಾವು ಹೊರಗೆ ಹುಡುಕಾಡೋದು ಬೇಡ. ನಾವು ಇವತ್ತು ಬಹಳ ಜನ ತಂದೆ ತಾಯಿಗಳು ಇಲ್ಲಿ ಇದ್ದೀರಂತ ಹೇಳ್ತೀನಿ, ನಮ್ಮ ಮಕ್ಕಳಿಗೆ ನಾವು ರೋಲ್ ಮಾಡೆಲ್ ಆಗೋಣ, ಅಪ್ಪ ಅಮ್ಮರು ರೋಲ್ ಮಾಡೆಲ್ ಆಗೋಣ. ಸತ್ಯವನ್ನ ನುಡಿಯುವಂತಹ ದಿಕ್ಕಿನೊಳಗೆ ನನ್ನ ಮಕ್ಕಳನ್ನ ತಯಾರು ಮಾಡಿ ನಾನು ಆ ದಿಶೆಯೊಳಗೆ ನಾನಿದ್ದು ನನ್ನ ಮಕ್ಕಳಿಗೆ ನಾನು ಮಾದರಿ ವ್ಯಕ್ತಿ ಆಗ್ತೀನಿ. ನನ್ನ ಮಕ್ಕಳಿಗೆನೆ ನ್ಯಾಯ, ನಿಷ್ಠೆ, ತತ್ವ ಬೋಧನೆಯನ್ನ ಮಾಡ್ತಾ ನನ್ನ ಮಕ್ಕಳು ಸರಿದಾರಿಯೊಳಗೆ, ಆಗ್ಲೇ ಸರ್ ಹೇಳಿದ್ರು, ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗಂತ ಹೇಳಿದ್ರಲ್ಲ, ಆ ದಿಕ್ಕಿನೊಳಗೆ ನಮ್ಮ ಮಕ್ಕಳನ್ನ ನಡೆಸುವ ಪ್ರಯತ್ನವನ್ನ ನಾವು ನಿಷ್ಠೆಯಿಂದ ಮಾಡಿದ್ರೆ ಅಲ್ಲಿ ನಾವು ನಮ್ಮ ಮಕ್ಕಳಿಗೆ ಮಾದರಿ ಆಗ್ತೀವಿ ಅಂತ ಹೇಳ್ತೀವಿ. ತಾಯಿ ತಂದೆ ಶಿಕ್ಷಕರ ಮಡಿಲಿಗೆ ತೆಗೆದುಕೊಂಡು ಬರ್ತಾರೆ. ಶಿಕ್ಷಕರು ಮಕ್ಕಳಲ್ಲಿರುವಂತಹ ಏನದ ಪ್ರತಿಯೊಂದು ಕೂಡ, ಅಂದ್ರೆ ಇಲ್ಲಿ ವಿದ್ಯೆ, ತಾಳ್ಮೆ ಇವೆಲ್ಲವನ್ನು ಕೂಡ ಗುರುಗಳು ಕಲಿಸ್ತಾ ಹೋಗ್ತಾ ಇದ್ದಾರೆ. ವಿದ್ಯೆಯೇ ನಮ್ ನಿಮ್ಮ ಬಾಳಿನ ಹೆಗ್ಗುರುತು. ಗುರುಗಳಿಗೆ ಏನಿದೆ, ನೀವು ಕಲಿತಂತ ವಿದ್ಯೆ ಅವರ ಬದುಕಿಗೆ ಹೆಗ್ಗುರುತು ಆಗ್ತದ.
ಏನೇ ಮಾಡಿದ್ರು ಗುರುವೇ ನಾನಾಗುವುದಿಲ್ಲ ನಿಮ್ಮ ಪಾದದ ಧೂಳು ಅಂತ ಹೇಳ್ತಾ, ಮಕ್ಕಳೇ ನಾವು ಕಲಿಬೇಕು. ಕಲಿಕೆಯೊಳಗ ನಮ್ಮನ್ನ ಆ ಏನದ ಇವನೇನು ಇವರೇನು ಕಲಿತಾರೋ ಅಂದವರಿಗೆ ಇವರು ಅನ್ನುವಂಥ ನಿಟ್ಟಿನೊಳಗ ಸ್ವಾಭಿಮಾನದಿಂದ ಬದುಕುವಂಥದ್ದನ್ನ ರೂಢಿಸ್ಕೊಳ್ರಿ. ಇಲ್ಲಿ ಪಾಲಕರಿಗೆ ಒಂದು ಕಿವಿ ಮಾತನ್ನ ಹೇಳ್ತೀನಿ ನಾನು. ಇಲ್ಲಿ ಒಂದ್ ಮಾತನ್ನ ಹೇಳಬೇಕು ಮಕ್ಕಳ. ನಾನು ಹಿಂದೆ ಆ ಅಕ್ಷರೊಳಗ ಗಣೇಶೋತ್ಸವದೊಳಗನು ಕೂಡ ನಾನು ಹೇಳಿದ್ದೆ, ಎಲ್ಲಾ ಮಕ್ಕಳು ಆ ಕೆಲವು ಸಲ ನೆನೀತಿರ್ತೀವಿ, ಹಿರಿಯವ್ರನ್ನ ನೆನೀತಿರ್ತೀವಿ. ನನಗೆ ಹೇಳ್ತಿದ್ರು ಒಬ್ರು ಹಿರಿಯರು, ಬಸವ ಮುತ್ತೆ ಅವರು ಊರೊಳಗ ಹೊಂಟ್ರು ಅಂದ್ರ ತಿರುಗಾಡ್ತಾ ಇರ್ಬೇಕಂದ್ರ ಯಾರು ಶಾಲೆ ಬಿಟ್ಟ ಮಕ್ಕಳು ಊರಾಗ ಇರ್ತಿದ್ದಿಲ್ಲ, ಅವ್ರು ಯಾರಿದ್ರು ಅವ್ರ ಕಿವಿ ಹಿಡ್ಕೊಂಡು ಕರ್ಕೊಂಡ್ ಬಂದು ಶಾಲೆ ಕೂಡಿಸ್ತಿದ್ರು ಅಂತ ಹೇಳಿದ್ರು, ಶಾಲೆ ಒಳಗ್ ಕೂಡಿಸ್ತಿದ್ರು ಅಂತ ಹೇಳಿದ್ರು. ಅಂತ ಅಂಥವರ ಊರ್ ಈ ಊರೊಳಗ ನೀವುಗಳು ಕೂಡ ಅಂತ ತಂದೆ ತಾಯಿಗಳು ಮಾರ್ಗದರ್ಶಕರು ನೀವ್ಯಾಕೆ ಆಗ್ಬಾರ್ದು? ನಿಮ್ ನಿಮ್ ಮಕ್ಕಳನ್ನ ಶಾಲೆಗೆ ಕಳ್ಸ್ರಿ ಅಂತ ಹೇಳಕತ್ತೀನಿ. ನಿಮ್ ನಿಮ್ ಮಕ್ಕಳನ್ನ ಶಾಲೆಗೆ ಕಳ್ಸ್ರಿ, ಬೇರೆ ಯಾರ್ದೇ ಮಕ್ಕಳಿರ್ಲಿ ಶಾಲೆ ಕಳಿಸುವಂತ ಜವಾಬ್ದಾರಿ ನೀವು ತೆಗೆದುಕೊಡ್ರಿ. ಇಡೀ ಊರು ಉದ್ಧಾರ ಆಗ್ಬೇಕು ಅಂದ್ರೆ ನಮ್ಮ ಮಕ್ಕಳು ಜಾಣ್ರಾಗ್ಬೇಕು, ನಮ್ಮ ಮಕ್ಕಳು ಜಾಣ್ರಾಗ್ಬೇಕು, ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಳ್ಳುವಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಂತಹ ಶ್ರದ್ಧೆಯ ಒಂದು ಶಿಕ್ಷಣ ಮಕ್ಕಳಿಗೆ ಸಿಗ್ಬೇಕು ಅಂತಂದ್ರ ಇಲ್ಲಿ ಪಾಲಕದ್ದು ಕೂಡ ಬಹಳಷ್ಟು ಕರ್ತವ್ಯ ಇದೆ ಅನ್ನುವಂತ ಮಾತನ್ನ ಹೇಳ್ತಾ, ಆ ಇಲ್ಲಿ ಏನದ ಭೂದಾನಿಗಳಿದ್ದಾರೆ. ನಮ್ಮ ಶಾಲೆಗೆ ಆ ಶಾಂತಗೌಡ್ರು ಅನಂತ ರೆಡ್ಡಿ ಅವರು ಭೂದಾನವನ್ನು ಕೊಟ್ರೆ, ಇಲ್ಲಿ ಏನದ ಗುರಡ್ಡಿ ಆ ಕಾಕಾರು ಇಲ್ಲಿ ಭೂದಾನವನ್ನ ಮಾಡಿದ್ದಾರೆ. ಅದಕ್ಕ ನಾವು ಕೊಡುಗೈ ದಾನಿಗಳನ್ನು ಕೂಡ ನಾವು ರೋಲ್ ಮಾಡೆಲ್ ಆಗಿ ನೋಡ್ಬೇಕಾಗಿದೆ. ದಾನ ನನ್ನ ಬಳಿ ಎಷ್ಟಿದೆ? ಮೊನ್ನೆ ನಮ್ಮ ಶಾಲೆಗೆ ದತ್ತಿ ನಿಧಿಯನ್ನ ಸ್ಥಾಪನೆ ಮಾಡಿದ್ವಿ. ಆ ದತ್ತಿ ನಿಧಿ ಸ್ಥಾಪನೆ ಒಳಗ ಇಲ್ಲಿ ಗುರಣ್ಗೌಡ ಹೊರಗಿನ ಮನೆ ಶಿಕ್ಷಕರು ಐವತ್ತು ಸಾವಿರ ರೂಪಾಯಿಗಳನ್ನ ತಮ್ಮ ತಂದೆಯವರ ಸ್ಮರಣಾರ್ಥ ದತ್ತಿಯನ್ನ ಸ್ಥಾಪನೆ ಮಾಡಿದ್ರು. ದತ್ತಿಯನ್ನ ಸ್ಥಾಪನೆ ಮಾಡಿದ್ರು. ಪ್ರತಿ ವರ್ಷ ಅವ್ರ ತಂದೆ ಸ್ಮರಣಾರ್ಥ ಕಾರ್ಯಕ್ರಮವನ್ನು ಶಾಲೆ ಒಳಗೆ ಹಮ್ಮಿಕೊಳ್ಳುವಂಥದ್ದು. ಹಂಗ ಕನ್ನಡ ಶಾಲೆಗೂ ಕೂಡ ನೀವು ದತ್ತಿ ಸ್ಥಾಪನೆ ಆಗ್ಲಿ ಮಾಡ್ರಿ, ಹಿರಿಯರ ಸ್ಮರಣೆ. ನೀವು ಅಂದ್ರೆ ನಾವ ಎಚ್ಚರಿಸಿ ನಿಮ್ಮನ್ನ ಕರ್ಕೊಂಡ್ ಬಂದು ನಿಮ್ಮ ಹಿರಿಯರ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳುವಂತ ನಿಟ್ಟಿನೊಳಗ ನಾವು ಕೂಡ ಇಲ್ಲಿ ಮಾಡ್ತೀವಿ ಶಾಲೆಯಿಂದ ಅಂತ ಹೇಳ್ತಾ, ಮಕ್ಕಳ ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ. ಇವತ್ತು ಇನ್ನೊಂದು ಬರ್ಬೇಕಾದ್ರೆ ನನ್ಗೆ ಬಹಳ ಖುಷಿ ಸುದ್ದಿಯನ್ನ ಕೇಳಿದೆ. ಆ ಸುಜಾತ ಕುಲಕರ್ಣಿ ಮೇಡಮ್ ಅವ್ರಿಗೆ ಈಗಾಗ್ಲೇ ರಾಜ್ಯ ಪ್ರಶಸ್ತಿ ದೊರೆತಿತ್ತು, ಈಗ ರಾಷ್ಟ್ರ ಪ್ರಶಸ್ತಿಯ ಹಾದಿಯೊಳಗೆ ಸಾಗಿ ಬರ್ತಾ ಇದ್ದಾರೆ ಹಿರಿಯರು. ಅನಂತರ ಇಲ್ಲಿರುವಂತಹ ಎಲ್ಲಾ ಗುರುಮಾತೆಯರು ಅವ್ರು ಎಲ್ಲರೂ ಕೂಡ ಶ್ರದ್ಧೆಯ ತಾಳ್ಮೆಯ ಪ್ರತಿರೂಪವಾಗಿ ನೀವುಗಳು ಬೆಳಗಿ ನಿಲ್ತಾ ಇದ್ದೀರಾ ಅನ್ನುವಂಥದ್ದು ಕೂಡ ನೆನಪಿರ್ಲಿ ನಿಮಗೆ.
ಹೊಡಿ ಚಪ್ಪಾಳೆ. ಕುಲಕರ್ಣಿ ಮಿಸ್ಸು.
ಗುರುಗಳು ಏನ್ ಕಲಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅರಿವಿಟ್ಕೊಂಡು ನೀವುಗಳ ಕಲಿತ್ರೆ ಅಲ್ಲಿ ಶ್ರದ್ಧೆಯ ವಿದ್ಯಾರ್ಥಿಗಳು ನೀವು ಆಗ್ತೀರಿ ಅಂತ ಹೇಳ್ತಾ, ಆ ಕುಲಕರ್ಣಿ ಮೇಡಮ್, ಸುಜಾತ ಕುಲಕರ್ಣಿ ಮೇಡಮ್ ಅವರಿಗೆ ಒಂದು ಬಾರಿ ತಮ್ಮೆಲ್ಲರ ಶುಭದ ಚಪ್ಪಾಳೆಯನ್ನ ನಾವು ತಟ್ಟೋಣ. ಅವರಿಗೆ ರಾಷ್ಟ್ರ ಮಟ್ಟದ ಒಂದು ಗೌರವ ಇದೆ.
ಅಲ್ಲ ನೋಡು.
ಅದಕ್ಕೆ ಎಲ್ಲ ಪ್ರಶಸ್ತಿಗಳು ಸಾಗರಕ್ಕೆ ನದಿಗಳು ತಾನೇ ತಾನಾಗಿ ಬಂದು ಸೇರ್ತದೆ ನೋಡಿ. ಕಳೆದ ಇದ ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಆ ವಿಜಯಪುರ ಜಿಲ್ಲೆಯ ಶಿಕ್ಷಣ ಇಲಾಖೆಯಿಂದ ಕೊಡ ಮಾಡಲ್ಪಡುವಂತಹ ಆ, ನಮ್ಮ ಹೆಮ್ಮೆಯ I M Chimulgi sir ಅವರಿಗೆ ಇಲ್ಲಿ ಆದರ್ಶ ಶಿಕ್ಷಕ ಪ್ರಶಸ್ತಿ ದೊರೀತು. ಎಲ್ಲ ಪ್ರಶಸ್ತಿಗಳು ಹೆಂಗಿದೆ ಅಂತಂತಂದ್ರೆ ನದಿಗಳು ತಾನೇ ತಾನಾಗಿ ಸಾಗರಕ್ಕೆ ಸೇರ್ತಾವಲ್ಲ, ಹಾಗೆ ಪ್ರತಿಯೊಬ್ಬ ಶಿಕ್ಷಕರಿಗೂ ಸಲ್ಲುವಂತಹ ಗೌರವ. ಮೊನ್ನೆ ನಮ್ಮನ್ನು ಕೂಡ ಒಂದು ಪ್ರಶಸ್ತಿ ಅರಸ್ಕೊಂಡು ಬಂತು ಧಾರವಾಡದಿಂದ. ಆದ್ರೆ ನನಗೆ ಹೋಗಕ್ಕಾಗ್ಲಿಲ್ಲ. ಕೊನೆಗೆ ಹೇಳಿದೆ ನಾನು, ನನಗೆ ಹೋಗಕ್ಕಾಗ್ಲಿಲ್ಲ. ಆ ಏನದ ರಾಜ್ಯ ಮಟ್ಟದ ಒಂದು ಆದರ್ಶ ಶಿಕ್ಷಕ ಪ್ರಶಸ್ತಿ ಆ ಬಂತು. ಅದಕ್ಕೆ ನಾನು ಹೇಳಿದೆ, ನಾನು ಮುಂದಿನ ವರ್ಷ ಬಂದು ತೆಗೆದುಕೊಳ್ತೇನೆ ರೀ, ಇನ್ಯಾವುದೋ ಕಾರಣಗಳಿಂದ ಬರಕ್ ಆಗ್ಲಿಲ್ಲ ಅನ್ನುವಂಥದ್ದನ್ನ ನಾನು ಹೇಳಿದೆ. ಅದಕ್ಕಾಗಿ ಪ್ರಶಸ್ತಿಗಳು ಸಾಗರಕ್ಕೆ ನದಿಗಳು ಸೇರೋ ಹಾಗೆ ಬರ್ಲಿ ಅಂತ ಹೇಳ್ತಾ, ಮಕ್ಕಳೇ ನಿಮಗೆ ಒಂದು ಮಾತನ್ನ ಹೇಳ್ತೀನಿ. ಭಾರತದ ಕನಸು ಕಾಣುವಂತ ದಿಸೆಯೊಳಗೆ ಕೊನೆಗೆ ಒಂದ್ ಮಾತು ಹೇಳ್ಬಿಟ್ಟು ಆ ಕನಸಿನಂತ ನಿಮ್ಮ ಬದುಕಿರ್ಲಿ ಅಂತ ಹೇಳ್ತಾ ನೆಹರೂರವರು ಒಂದ್ ಮಾತನ್ನ ಹೇಳ್ತಾರೆ. ನೆಹರೂರವರು ಒಂದ್ ಮಾತನ್ನ ಹೇಳ್ತಾರೆ, ಭಾರತದ ಭವಿಷ್ಯವನ್ನ ನೋಡುವಲ್ಲಿ, ಭಾರತದ ಭವಿಷ್ಯವನ್ನ ನೋಡುವಲ್ಲಿ ನಾನು ಸೂರ್ಯ ಚಂದ್ರ ನಕ್ಷತ್ರಗಳನ್ನ ನೋಡಲಾರೆ, ಯಾವ ಜ್ಯೋತಿಷಿಯ ಮಾತನ್ನು ಕೇಳಲಾರೆ. ಭಾರತಕ್ಕೆ ಉಜ್ವಲವಾದ ಭವಿಷ್ಯ ಇದೆ ಎಂದಾದರೆ ಅದು ಮಕ್ಕಳ ಮುಖದಲ್ಲಿ ನಗುವಿದ್ದರೆ, ಕಣ್ಣುಗಳಲ್ಲಿ ಕನಸಿದ್ದರೆ ನನ್ನ ಭಾರತಕ್ಕೆ ಉಜ್ವಲ ಭವಿಷ್ಯ ಇದೆ ಅಂತ ಹೇಳ್ತಾರಲ್ಲ, ಅಂತ ಹೆಮ್ಮೆಯ ಮಕ್ಕಳು ನೀವು ಆಗ್ರಿ. ಮುಂದಿನ ಒಂದೆಲ್ಲ ಕಾರ್ಯಕ್ರಮಗಳಿಗೆ ಆ, ಆಯೋಜಕರಿಗೆ ನಾನು ಏನದ ಅನುವು ಮಾಡಿಕೊಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ರಿಗೂ ಶರಣು ಶರಣ.